ಸ್ನೇಹಿತರೆ ನಮಸ್ಕಾರ. ಇವತ್ತು ಸುಮ್ಮನೆ ಹಂಗೆ ತುಂಬ ದಿವಸ ಆಗಿತ್ತು, ನೋಡಿರಲಿಲ್ಲ ರಾಜ್ಕುಮಾರ್ ಅವರ ಸಮಾಧಿಯವ್ರನ್ನ ನೋಡೋಕೆ ಬಂದಿದ್ವಿ ನಾವು ಸ್ನೇಹಿತರ ಜೊತೆಗೆ. ಭಾಳ ಅದ್ಭುತವಾಗಿದೆ ಪುನೀತ್ ರಾಜ್ಕುಮಾರ್ ಅವ್ರದ್ದು, ಪಾರ್ವತಮ್ಮನವ್ರದ್ದು ಮತ್ತು ಅಂಬರೀಷ್ ಅಣ್ಣವ್ರದ್ದು. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಷ್ಟು ವಿಶಾಲವಾದ ಜಾಗದಲ್ಲಿ ಈ ಸಮಾಧಿಗಳನ್ನು ಮಾಡಿದ್ದಾರೆ. ಜನಗಳು ತುಂಬ ಜನ ದಿನ ನೂರಾರು ಜನ ನೋಡೋಕೆ ಬರ್ತಾರೆ. ಇವತ್ತು ಭಾನುವಾರ ಇರೋದ್ರಿಂದ ತುಂಬ ಜನ ಬಂದಿದ್ದಾರೆ, ಇನ್ನೂ ಬರ್ತಾನೆ ಇದ್ದಾರೆ. ಇಲ್ಲಿ ನಿಜವಾಗ್ಲೂ ಈ ಥರ ಇನ್ನೂ ಚೆನ್ನಾಗಿ ಮಾಡ್ಬೋದೇನೋ ಈ ಜಾಗನ. ಆದರೂ ಈ ಸದ್ಯಕ್ಕೆ ಚೆನ್ನಾಗಿದೆ. ಒಳ್ಳೆ ಒಂಥರ ನಮ್ಮ ಜನ ಎಷ್ಟು ಎಂಥ ಅಭಿಮಾನಿಗಳು ಅಂದರೆ ನಿಜವಾಗ್ಲೂ ಇದಕ್ಕೆ ಅಭಿಮಾನ ಅನ್ನಬೇಕು, ಹುಚ್ಚ ಅಭಿಮಾನ ಅನ್ಬೇಕಾ ಗೊತ್ತಿಲ್ಲ. ಸಾವಿರಾರು ಜನ ಪ್ರತಿದಿನ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಸಾವಿರಾರು ಜನ ಬರ್ತಾರೆ, ಫೋಟೋ ತಕ್ಕೊಂತಾರೆ, ನೋಡ್ತಾರೆ, ಹೋಗ್ತಾರೆ. ಯಾವುದೇ ಜಾತಿ ಧರ್ಮ ಯಾವುದಿಲ್ಲ, ಎಲ್ಲ ನಾಗರಿಕರಿಗೂ ಬರ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಜನ ಇದ್ದಾರೆ ನೋಡಿ, ಎಷ್ಟು ಜನ ಬರ್ತಾರೆ. ಆ ಎಲ್ಲ ಸಮಾಧಿಗಳನ್ನು ಬಿಟ್ಟು ಈ ನಮ್ಮ ಪುನೀತ್ ರಾಜ್ಕುಮಾರ್ ಹತ್ರ ಎಲ್ಲ ಬರೋದು ಇಲ್ಲಿಗೇನೆ ಜಾಸ್ತಿ. ಎಲ್ಲ ಬರೋದು ಪುನೀತ್ ರಾಜ್ಕುಮಾರ್ ಸಮಾಧಿ ಹತ್ರನೇ ಬರೋದು ಜಾಸ್ತಿ. ಅಲ್ಲೆಲ್ಲ ಬಿಟ್ಟು ನೋಡಿ ಎಷ್ಟು ಜನ ನಿಂತ್ಕೊಂಡಿದ್ದಾರೆ ಅಲ್ಲಿ. ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಜನ ಬರ್ತಾರೆ. ಈ ಸ್ಥಳಗಳು ಇವತ್ತು ಒಂಥರ ಪ್ರವಾಸಿಗರ ತಾಣ ಆಗಿದೆ. ಮುಂದೆ ವಿಶಾಲವಾದ ಪಾರ್ಕ್ ಇದೆ, ಯಾರು ಕೂಡ ಅಲ್ಲಿ ಹೋಗಿ ಕುಂತ್ಕೊಳ್ಳಲ್ಲ, ಏನು ತೊ ಗಲೀಜು ಮಾಡಲ್ಲ, ಸ್ವಚ್ಛತೆ ಕಾಪಾಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ. ಆಮೇಲೆ ಇನ್ನೊಂದು ಬೇಜಾರು ಏನಪ್ಪ ಅಂದರೆ, ಈ ಅಂಬರೀಷ್ ಅಣ್ಣನ ಸಮಾಧಿಗೂ ಮತ್ತು ಇವ್ರ ಸಮಾಧಿಗೂ ಮಧ್ಯದಲ್ಲಿ ಗೋಡೆ ಹಾಕಿದ್ದಾರೆ. ನೋಡಿ, ಚಿತ್ರರಂಗದವರು ಎಲ್ಲ ಒಂದೇನೆ, ನಮ್ಮ ಕನ್ನಡ ಚಿತ್ರ ಚಿತ್ರರಂಗದವರೇ ಎಲ್ಲ, ಎಲ್ಲರೂ ಒಂದೇ. ಮಧ್ಯದಲ್ಲಿ ಗೋಡೆ ಹಾಕ್ಬಿಟ್ಟಿದ್ದಾರೆ, ಯಾರು ಆ ಕಡೆಗೆ ಹೋಗೋದಂಗೆ ಸಪ್ರೇಟ್, ಅವ್ರಿಗೆ ಒಂದು ಸಪ್ರೇಟ್ ಗೇಟ್ ಮಾಡಿದ್ದಾರೆ, ಇವ್ರಿಗೆ ಒಂದು ಸಪ್ರೇಟ್ ಗೇಟ್ ಮಾಡಿದ್ದಾರೆ. ಅಂದರೆ ಅವ್ರು ಬೇರೆನಾ ಇವ್ರು ಬೇರೆನಾ ಅಂದ್ರೆ ಬೇರೆ ಬೇರೆ ಮಾಡ್ತಾ ಇದ್ದಾರೆ. ನೋಡಿ, ಈ ಗೇಟ್ಗೆ ಬೀಗ ಹಾಕಿದ್ದಾರೆ. ಇಲ್ಲಿ ಅಲ್ಲಿ ಒಳಗಡೆಯಿಂದನೇ ಎಲ್ಲ ಒಂದೇ ಏಕ್ ಮಾಡಿದರೆ ಭಾಳ ಅದ್ಭುತವಾದ ಒಂದು ಸೂಪರ್ ಆಗಿರೋ ಒಂದು ಪಾರ್ಕ್ ಮಾಡ್ಬೋದು. ನೋಡಿ, ಇದೇನು ಅರ್ಧಂಬರ್ಧ ಕಟ್ಟಿ ಬಿಟ್ಟು ಬಿಟ್ಟಿದ್ದಾರೆ. ಈ ಕಡೆ ನಮ್ಮ ಅಂಬರೀಷ್ ಅಣ್ಣನವರ ಸಮಾಧಿ ಹತ್ರ ಅರ್ಧಂಬರ್ಧ ಕಟ್ಟಿ ಬಿಟ್ಟಿದ್ದಾರೆ. ಅದನ್ನ ಇವಾಗಿನ್ನ ಯಾವ ಕಾಲಕ್ಕೆ ಮುಗಿಸ್ತಾರೋ ಗೊತ್ತಿಲ್ಲ. ಜಾಗ ಮಾತ್ರ ಭಾಳ ಅದ್ಭುತವಾದ ಜಾಗ. ಅದು ಬೆಂಗಳೂರಿನ ಮಧ್ಯಭಾಗದಲ್ಲಿರ್ತಕ್ಕಂಥ ನೋಡಿ ಎಷ್ಟು ಚೆನ್ನಾಗಿದೆ ನಮ್ಮ ರೆಬಲ್ ಸ್ಟಾರ್ ಅಂಬರೀಷ್ ಅಣ್ಣನವರ ಸಮಾಧಿ. ಭಾಳ ತುಂಬ ಇದನ್ನು ಕೂಡ ಭಾಳ ಅದ್ಭುತವಾಗಿ ಮಾಡಿದ್ದಾರೆ, ಮಾಡಿಸಿದ್ದಾರೆ. ಇಲ್ಲಿಗೂ ಕೂಡ ನೋಡಿ ಎಷ್ಟು ಜನ ಇದ್ದಾರೆ. ಇಲ್ಲೂ ತುಂಬ ಜನ ಅಂಬರೀಷ್ ಅಣ್ಣನ ಅಭಿಮಾನಿಗಳು, ಅಭಿಮಾನಿ ದೇವರುಗಳು ಪ್ರತಿದಿನ ಬರ್ತಾರೆ. ಅದು ಭಾನುವಾರ ಇರೋದ್ರಿಂದ ಇನ್ನೂ ಜಾಸ್ತಿ ಎಲ್ಲ ಹೊರ ಉತ್ತರ ಕರ್ನಾಟಕದವರು, ಅತಿ ಹೆಚ್ಚು ನಮ್ಮ ಉತ್ತರ ಕರ್ನಾಟಕದವರನ್ನೇ ಜಾಸ್ತಿ ಬಂದು ಪಾಪ ನೋಡ್ಕೊಂಡು ಫೋಟೋಗಳು ತಕೊಂಡು ಹೋಗ್ತಾರೆ. ನಾವು ಹಿಂಗೆ ಹೋಗಿರಲಿಲ್ಲ, ಇದೇ ಫಸ್ಟ್ ಟೈಮ್ ಇಲ್ಲಿ ಬಂದಿದ್ವಿ. ಅದರಿಂದ ಒಂದು ವಿಡಿಯೋ ಮಾಡ್ಕೋಬೇಕನ್ನಿಸ್ತು, ಮಾಡ್ಕೊಂಡಿದ್ದೀವಿ. ಭಾಳ ಅದ್ಭುತವಾದ ಜಾಗ ನೋಡಿ. ಭಾಳ ಒಂದು ಬೇಜಾರು ಸಂಗತಿ ಏನಪ್ಪ ಅಂದರೆ, ಇದೆಲ್ಲ ಒಂದೇ ಒಂದೇ ಮಾಡಿದರೆ ಭಾಳ ಚೆನ್ನಾಗಿರುತ್ತೆ. ಎಲ್ಲ ಈ ಕಡೆಗಿಂದ ಈ ಕಡೆಗಿಂದ ನೋಡ್ಕೊಂಡು ಈ ಕಡೆಗೆ ಬರೋಂಗೆ ರಾಜ್ಕುಮಾರ್ ಅವ್ರದ್ದು, ಪಾರ್ವತಮ್ಮನವ್ರದ್ದು, ಪುನೀತ್ ರಾಜ್ಕುಮಾರ್ ಅವ್ರದ್ದು ನೋಡ್ಕೊಂಡು ಈ ಕಡೆ ಅಂಬರೀಷ್ ಅಣ್ಣಗೆ ಬರಂಗೆ ಈ ರೀತಿ ದಾರಿ ಮಾಡ್ಬೋದು. ವ್ಯವಸ್ಥೆ ಇದೆ, ಎಲ್ಲ ವ್ಯವಸ್ಥೆ ಇದೆ ನೋಡಿ. ಹೊರಗಡೆ ಇಲ್ಲಿ ವ್ಯಾಪಾರ, ಹೊರಗಡೆ ಮಾತ್ರ ಅದ್ಭುತವಾದ ವ್ಯಾಪಾರ. ಹೊರಗಡೆ ಇನ್ನು ಆ ಸಮಾಧಿಯಿಂದ ಹೊರಗಡೆಗೆ ಬಂದರೆ ನಿಮ್ಗೇನು ಬೇಕು, ಟೀ ಶರ್ಟು, ಪ್ಯಾಂಟು ಎಲ್ಲ, ವಾಚು ಎಲ್ಲ ಸಿಗುತ್ತೆ. ಮೊಬೈಲಿಗೆ ಫೋಟೋಗಳು ಹಾಕ್ಕೊಡ್ತಾರೆ, ಗೊಂಬೆಗಳು, ಬಟ್ಟೆಗಳು, ಆ ಚಡ್ಡಿಗಳು ಎಲ್ಲ ಸಿಗ್ತವೆ. ಊಟ ಸ್ವಲ್ಪ ಊಟ ಮಾಡೋರು ಹುಷಾರು, ಯಾಕಂದರೆ ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಳಿ. ಯಾಕಂದ್ರೆ ಅಲ್ಲಿ ಅಷ್ಟೊಂದು ನಾನು ನೋಡ್ದಂಗೆ ಸ್ವಚ್ಛತೆ ನಮ್ಮ ಕಣ್ಣಿಗೆ ಕಾಣಿಸ್ಲಿಲ್ಲ. ಆದರೆ ಊಟ ಮಾಡೋರು ನೋಡ್ಕೊಂಡು ಊಟ ಮಾಡಿ, ನಿಮ್ಮಿಷ್ಟ. ಯಾರಿಗೂ ಊಟ ಮಾಡಬೇಡ್ರಿ ಅಂತ ಹೇಳಲ್ಲ. ದೂರದಿಂದ ಬಂದಿರ್ತೀರ, ಹಸಿವಿಗೆ ಜಾಸ್ತಿ ತಿನ್ನೋಕೆ ಹೋಗ್ಬೇಡಿ, ಸ್ವಲ್ಪ ತಿನ್ನಿ. ಯಾಕಂದರೆ ಹೊರಗಡೆ ತಿಂದರೆ ಸ್ವಲ್ಪ ಆರೋಗ್ಯ ಏರುಪೇರು ಆಗ್ಬೋದು. ಇವತ್ತಿನ ಊಟಗಳು ಸರಿ ಇಲ್ಲ. ಅದರಿಂದ ಇಲ್ಲಿಗೆ ಬರ್ತಕ್ಕಂಥ ಅಭಿಮಾನಿಗಳಿಗೆ ಕೇಳ್ಕೊಳ್ಳೋದಿಷ್ಟೇ, ಬನ್ನಿ, ಸ್ವಚ್ಛತೆ ಕಾಪಾಡಿ. ಸ್ವಚ್ಛತೆ ಕಾಪಾಡಿದರೆ ನಾವು ಕೂಡ ಆರೋಗ್ಯವಾಗಿರ್ತೀವಿ. ಬರೇ ದುಡ್ಡು ನೋಡೋದಲ್ಲ. ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ.